ಎಲ್ಲರಿಗೂ ನಮಸ್ಕಾರ. ಎಲ್ಲ ಚಾಮರಾಜನಗರ ಜಿಲ್ಲೆಯ ಮತ್ತು ನಂಜನಗೂಡು, ಎಚ್ ಡಿ ಕೋಟೆ, ಸರಗೂರು ಭಾಗದ ಎಲ್ಲ ನನ್ನ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಏನು ನಾವು ಫೆಬ್ರವರಿ ಹದಿಮೂರರಂದು ಫೆಬ್ರವರಿ ಹದಿಮೂರರಂದು ಜಿಲ್ಲೆಯಲ್ಲಿರುವ ಸರ್ಕಾರಗಳನ್ನು ಎಬ್ಬಿಸಲು ರೈತ ಸಮಾವೇಶ ಏನು ಹಮ್ಮಿಕೊಂಡಿದ್ದೀವಿ. ಜಿಲ್ಲೆಯಲ್ಲಿ ಐದು ಸಾವಿರ ಜನಗಳನ್ನು ನಾವು ಸೇರಿಸಿ ಒಂದು ಬಾರ್ಕೋಲ್ ಏನು ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಟೈಮ್ ಆಗಿರೋದ್ರಿಂದ ತಾವೆಲ್ಲರೂ ಎಲ್ಲರಿಗೂ ಟೀ ಶರ್ಟು ಆ ಅಳತೆಗಳಿಗೆ ಟೀ ಶರ್ಟ್ ಮಾಡಬೇಕಾದ್ರಿಂದ, I D ಕಾರ್ಡ್ಗಳು ಮಾಡಬೇಕಾದ್ರಿಂದ ತಾವೆಲ್ಲರೂ ಏನು ನಾಳೆ ಸಾಯಂಕಾಲದೊಳಗೆ ಮೂವತ್ತೊಂದು ನಾಳೆ ಶನಿವಾರ ಶನಿವಾರ ಭಾನುವಾರದ ಸಾಯಂಕಾಲ ಒಂದನೇ ತಾರೀಕು ಜಾಸ್ತಿ ನಾಳೆನೇ ಕೊಡಬೇಕು. ಆದರೂ ಒಂದನೇ ತಾರೀಕು ಭಾನುವಾರದೊಳಗೆ ನೀವೆಲ್ಲರೂ ನಿಮ್ಮ ನಿಮ್ಮ ತಾಲೂಕಲ್ಲಿ ಸಭೆಗಳನ್ನು ಸೇರಿಸಿ ನಮಗೆ ಆದಷ್ಟು ಬೇಗ ಕಾರ್ಡ್ಗಳಿಗೆ ನೀವು ಏನೆಲ್ಲ ಇದೆ ಅದೆಲ್ಲ ಬೇಗ ಕೊಡಬೇಕು ಅಂತ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ. ಈಗಾಗಲೇ ಟೈಮ್ ಆಗಿದೆ. ಇವತ್ತು ಗುಂಡ್ಲುಪೇಟೆ ನಡೀತಾ ಇದೆ. ನಾಳೆ ಹನೂರು ಭಾಗ, ಚಾಮರಾಜನಗರ ಭಾಗ ಸಭೆಗಳನ್ನ ಸೇರಿ ನಮಗೆ ಭಾನುವಾರ ಸಾಯಂಕಾಲಕ್ಕೆ ಒಟ್ಟಾರೆ ಎಷ್ಟು ಬೇಕು ಅನ್ನೋದನ್ನು ನಮಗೆ ತಿಳಿಸ್ಬೇಕು ಅಂತ ನಿಮಗೆ ನಾನು ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಈ ಕೆಲಸನ ಬೇಗ ಬೇಗ ಫೋನ್ಗಳು ಮಾಡ್ಕೊಂಡು ಆಗ ಟೀ ಶರ್ಟ್ಗಳು ಮಾಡಬೇಕಾಗಿದೆ, I D ಕಾರ್ಡ್ಗಳು ಮಾಡಬೇಕಾಗಿದೆ. ಇಡೀ ರಾಜ್ಯದಲ್ಲಿ ಒಂದೇ I D card ಮಾಡ್ತೀವಿ. ಇದುವರೆಗೆ ಮಾಡಿರೋ ಕಾರ್ಡ್ಗಳಲ್ಲೂ ಯಾವ ವಜಾ ಅವೆಲ್ಲ ಸರಿಯಿಲ್ಲ, ಒಂದೇ ಕಾರ್ಡ್ಗಳನ್ನ ನಾವು ಮಾಡಬೇಕಾಗಿದೆ. ಹಾಗಾಗಿ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. I D card ಹಣ ಮತ್ತು ಏನೇನು ಬೇಕು ಮಾಹಿತಿಗಳಿಗೆ ಒಂದು ಮಾಡ್ರಳ್ಳಿ ಪಾಪಣ್ಣ ಅವ್ರು ಇರ್ತಾರೆ ಅಧ್ಯಕ್ಷೀಯ ಮಂಡಳಿಯಲ್ಲಿ. ಜೊತೆಗೆ ಶಶಿ ಮತ್ತು ರಾಜು, ಬೀಡು ಭೀಮನ್ ಬೀಡು ರಾಜು, ಬೇಡಂಬಾಡಿ ಶಶಿ ಮತ್ತು ಮಾಡ್ರಳ್ಳಿ ಪಾಪಣ್ಣ ಮೂರು ಜನ ಇರ್ತಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ಗಳು ನಿಮಗೆ ನಾವು ಫೋನಲ್ಲಿ ಹಾಕ್ತೀವಿ. ಹಾಗಾಗಿ ಅವ್ರುಗಳಿಗೆ ಗುಂಡ್ಲುಪೇಟೆ ತಲುಪಿಸ್ಬೇಕು. ಮತ್ತು ಈಗಾಗಲೇ ಚ ನಮ್ಮ ಹನೂರಲ್ಲಿ ಚಂಗಡಿ ಕರಿಯಪ್ಪ ಇದ್ದಾರೆ, ಶಾಂತ್ ಕುಮಾರ್ ಇದ್ದಾರೆ, ಅದ್ರ ಜೊತೆಗೆ ಹನೂರು ಮಾದಪ್ಪ, ಮೂರು ಜನಗಳಿಗೆ ನೀವು ಅಲ್ಲಿ ತಲುಪಿಸಿ. ಚಾಮರಾಜನಗರದಲ್ಲಿ ಬಂದಿಗೌಡಹಳ್ಳಿ ನಟರಾಜು, ಬೆಟ್ಟದಪುರದ ಬಸವಣ್ಣ, ಮತ್ತು ಮೂರ್ನಾಕೂಡ್ನ ನಿಜಗುಣ, ಪ್ರಕಾಶು, ಮಂಜು, ಈ ಥರ ಅವ್ರುಗಳಿಗೆ ವ್ಯವಸ್ಥೆ ಮಾಡಿ. ಯಳಂದೂರಲ್ಲಿ ಮಾಂಬಳ್ಳಿ ಅಂಬಳೆ ಶಿವಕುಮಾರ್, ಚಮಲಾಪುರದ ಸಿದ್ಲಿಂಗ ಸ್ವಾಮಿ ಮತ್ತು ಕೊಮಾನ್ಪುರದ ಮಹೇಶ್ ಇವರು ಇರ್ತಾರೆ. ಕೊಳ್ಳೇಗಾಲದಲ್ಲಿ ಮುಳ್ಳೂರಿನ ವೀರಭದ್ರ ಸ್ವಾಮಿ ಮತ್ತು ಶಿವಾನಂದ ಸ್ವಾಮಿ ಜೊತೆಗೆ ಕುಣಗಳ್ಳಿ ಶಂಕರ್ ಇರ್ತಾರೆ, ಇವರಿಗೆ ನಾವು ತಲುಪಿಸ್ಬೇಕು. ಹಾಗಾಗಿ ಎಚ್ ಡಿ ನಂಜನಗೂಡಲ್ಲಿ ಶಿರುಮಳ್ಳಿ ಮಂಜು ಇದ್ದಾರೆ, ಮತ್ತು ಸರಗೂರಿಗೆ ಹೋದಾಗ ನಮ್ಮ ಎತ್ತಿಗೆ ಪರಮೇಶ್ ಇದ್ದಾರೆ. ಮುಂದೆ ಇವರೆಲ್ಲ ಫೋನ್ ನಂಬರ್ಗಳನ್ನ ನಾವು ಹಾಕಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ತಮಗೆಲ್ಲ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.